Majaamaadu ಮಜಾ ಮಾಡು ಮಜಾ ಮಾಡು ಮಜಾ ಮಾಡು. ಬಂದು ನಿಂತೆ ನಾನು ಕಾಲೇಜಿನ ಮುಂದೆ, ನನ್ನ ಕನಸೆಲ್ಲ ಖಾಲಿ, ಆದ್ರೆ ಕಣ್ಣಿನಲ್ಲಿ ರೋಷ. ಕ್ಲಾಸಿನಲ್ಲಿ ಕುಳಿಸಿ ಹೇಳಿಕೊಟ್ರು ಪಾಠ, ನನಗೆ ತಿಳಿಯುತ್ತಿತ್ತು ಆಟ, ನಾನು ಹಾಕಿಕೊಂಡೆ ವೇಷ. ಏನು ಮಾಡಲಿ ಮುಂದೇನು ಮಾಡಲಿ ಎನ್ನುವಷ್ಟರಲ್ಲಿ ಕಳೆದು ಹೋಯ್ತು ಒಂದು ವರ್ಷ. ಸೆಕೆಂಡ್ ಇಯರ್ಸ್ ಅಂದ ಮೇಲೆ ಬಂತು ನಂಗೆ ಗತ್ತು, ಮಾಡಿಕೊಂಡೆ ಗೆಳೆಯರನ್ನು, ಶುರುವಾಯ್ತು ಗಮ್ಮತ್ತು. ಬೆಸ್ಟ್ ಅಂದ್ರೆ ಹಬ್ಬ, ಕಾಲೇಜಿಗೆ ಜಾತ್ರೆ, ಬಾಯ್ಸ್ ಎಲ್ಲ ಸೈಕಾದ್ರೂ ಹೊಡಿತಮಟೆ ಪಾತ್ರೆ. ಕಾಂಡೆದ ಪತ್ರೋಡೆ ಕತ್ತಲೆ ರೊಟ್ಟಿ, ಕ್ಯಾಂಟೀನ್ದ ಚಾಕೊರ್ಲೆ ದಾದಲ ಬೊಡ್ಚಿ. ಮಾರ್ನಿಂಗು ಪಾಠ, ಮಧ್ಯಾಹ್ನ ಓಟ, ಬಾಂಬೆ ಗಲ್ಲಿ ದಕ್ಷ ಸಿಕ್ಕಲ್ಲಿ ಊಟ, ಸಿಕ್ಕಲ್ಲಿ ಸುತ್ತಾಡಿ ಬೈಕಲ್ಲಿ ಅಡ್ಡಾಡಿ, ಹಿಟ್ಟಾಕಿ ತಟ್ಟೆಲ್ಲೇ ಇಟ್ರಲ್ಲ ಸರಿಯಾಗಿ. ನಮ್ದವರು ದೂರಾದ್ರೂ ನಂಬಿಕೆ ಒಡೆದೋಯ್ತು, ನಮ್ಮೊಳಗೆ ಜಗಳ ಹೊಡೆದಾಯ್ತಾ ಶುರುವಾಯ್ತು. ಗೊತ್ತಾಯ್ತು ಯಾರೆಲ್ಲ ಹೆಂಗ್ ನಂಗೆ ಅರ್ಥ ಆಯ್ತು, ತಪ್ಪೆಲ್ಲ ಮಾಡಾಯ್ತು, ಕ್ಷಮೆಯನ್ನು ಕೇಳಾಯ್ತು. ಇನ್ನೇನು ಮಿಕ್ಕಿಲ್ಲ ನೆನಪೊಂದು ಬಿಟ್ಟು, ಅನ್ಕೊಂಡಿದ್ ಸಿಕ್ಕಿಲ್ಲ ಸತ್ ಹೋಯ್ತು ಸಿಟ್ಟು. ಸ್ನೇಹ ಪ್ರೀತಿ ಮಾಡೋ ಮನಸ್ಸಿಗೆ ಗೊತ್ತು, ನಿಜವಾಗಿದ್ರೆ ಸಾಯಲ್ಲ ಯಾವತ್ತು. ಮಜಾ ಮಾಡು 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 ಮಜಾ ಮಾಡು.
friendship ಅನ್ನೋದು ದೇವರು ಲೈಫಲ್ಲಿ ಕೊಟ್ಟ ಕೊಡುಗೆ, ಅದರಿಂದ ಯಾರನ್ನು ಮಾಡಬೇಡ ಕಡೆ ಗಣನೆ. ಒಬ್ಬೊಬ್ರದ್ದು ಒಂದೊಂದು ಕ್ಯಾರೆಕ್ಟರ್, ಒಂದೊಂದು ನಮೂನೆ. friendship ಯಾವತ್ತು ಕಳ್ಕೊಳ್ಳೇಬೇಡ ಸಹನೆ. ಒಬ್ಬೊಬ್ಬರಿಗೆ ಕೋಪ ಜಾಸ್ತಿ, ಒಬ್ಬೊಬ್ಬರಿಗೆ ಪ್ರೀತಿ ಜಾಸ್ತಿ, ಒಬ್ಬೊಬ್ರು ತ್ಯಾಗ ಮಾಡೋದು ಜಾಸ್ತಿ, ಒಬ್ಬೊಬ್ಬರಿಗೆ ಸ್ವಾರ್ಥ ಜಾಸ್ತಿ. ಕೋಪ, ಪ್ರೀತಿ, ತ್ಯಾಗ, ಸ್ವಾರ್ಥ ಇದ್ರೇನೆ friendship. friendship ಸರಿಯಾಗಿದ್ರೆ ಬೇಕಾಗಿಲ್ಲ relationship. Minimum attendance seventy five percentage ಆದ್ರೂ ನಾವು ಕಾನ್ಫಿಡೆಂಟು ಹಾಕ್ತೀವಿ ನಾವು classic bunk. Library attendance forty hours ಆಗಬೇಕಿದೆ. ಫೋರ್ಟಿ ಅವರ್ಸ್ ಮಾಡುವಷ್ಟು ಪೇಷನ್ಸ್ ನಮ್ಮಲ್ಲೆಲ್ಲಿದೆ? ಫೋರ್ಟಿ ಅವರ್ಸ್ ಮಾಡೋದಕ್ಕೆ ನಮಗೆ ಸ್ವಲ್ಪ ಕಷ್ಟ, ಆದರೆ ರೆಕಾರ್ಡ್ ಬರೆಯೋದಕ್ಕೆ ನಮಗೆ ಲೈಬ್ರರಿನೇ ಇಷ್ಟ. ಕ್ಯಾಂಟೀನಲ್ಲಿ ಕೂತ್ಕೊಂಡು ಹರಟೆ ಹೊಡಿತೀವಿ. ಹರಟೆ ಹೊಡಿಯೋದು ಮಾತ್ರ ಅಲ್ಲ, ಸಮಯ ಕಳೀತೀವಿ. ಸಮಯ ಕಳೆಯೋದು ಮಾತ್ರ ಅಲ್ಲ, ಎಂಜಾಯ್ ಕೂಡ ಮಾಡ್ತೀವಿ. ಕ್ಲಾಸಲ್ಲಿ ಕೂರೋದ್ಕಿಂತ ಕ್ಯಾಂಟೀನಲ್ಲಿ ಮಜಾ ಜಾಸ್ತಿ, ಅದಕ್ಕೆ ನಾವು ಕ್ಯಾಂಟೀನಲ್ಲಿ ಕಾಣಿಸ್ಕೊಳ್ಳೋದು ತುಂಬ ಜಾಸ್ತಿ. ಸ್ಟೇಡಿಯಂ ಆಡಿಟೋರಿಯಂ ಹತ್ರ ಓಡಾಟ, ದಕ್ಷಗಲ್ಲಿ ಬಾಂಬೆಯಲ್ಲಿ ಯಾವಾಗಲೂ ನಮ್ಮೂಟ. ಬೈಕಲ್ಲಿ ಫುಲ್ ಟ್ಯಾಂಕ್ ಪೆಟ್ರೋಲ್ ಇದ್ರೆ ಸಾಕು, ನಾವು ಓಡಾಡೋ ಜಾಗಕ್ಕೆ ಲೆಕ್ಕನೇ ಇಲ್ಲ.
ಓಡಾಡೋ ಜಾಗದಲ್ಲಿ ಮಸ್ತ್ ಮಜಾ ಮಾಡ್ತೀವಿ, ಎಂಜಾಯ್ಮೆಂಟ್ಗೆ ಇಲ್ಲಿ ಬ್ರೇಕೇ ಇಲ್ಲ. ಕ್ಲಾಸ್ ಬಗ್ಗೆ ಹೇಳೋದಾದ್ರೆ ನಾವು ತುಂಬ ಕ್ರೇಜಿ, ಆದರೆ ಪಾಠ ಕೇಳೋದ್ರಲ್ಲಿ ನಾವು ಒಂಚೂರು ಲೇಜಿ.
majaamaadu, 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 majaamaadu.
ಏನ್ ಮಾಡೋದು ಸಾವು, ಏನೂ ಗೊತ್ತಾಗ್ತಿಲ್ಲ ಕರ್ಮ.
ಟರರರರ.
ಅದು ಹಲ್ಲು ಚುಳಿಲ್ಲ, ಹಲ್ಲು ಜೋಬು.
ಹಾ.
ಎಲ್ಲ ಸೇರಿ ಒಂದು ತಗೊಂಡಿದ್ದಾರೆ.
ಕೈ ತೊಳೆಯುವ ಅಲ್ಲೆಲ್ಲಿ ಡಾಮಿನೋಸ್ ಪಕ್ಕ.
विचार करेंगे.
अपना नवा गाना आ रहा है, majaamaadu.
स्पॉटिफाई वाटिफाई में देख लेना, चैनल को सब्सक्राइब कर लेना.
उसको स्पॉटिफाई वाटिफाई अला अला इसको स्पॉटिफाई में बजी से चालीस से आ, चलो चौबीस है, चौबीस है, चलो।
छब्बीस है, सब majaamaadu है और बजी से चौबीस है, चौबीस है.